ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥ ಎಲ್ಲ ರೈತರಿಗೂ ಸಿಹಿ ಸುದ್ದಿ ಬಂದಿದೆ. 20ನೇ ಕಂತಿನ ಹಣ ಜಮಾವಣೆ ಆಗುವ ಅಧಿಕೃತವಾದ ದಿನಾಂಕನೂ ಕೂಡ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ನಿಮ್ಮ ಎಲ್ಲರ ನಿರೀಕ್ಷೆಯಂತೆ ನೆಕ್ಸ್ಟ್ ತಿಂಗಳು ಅಂದರೆ ಆಗಸ್ಟ್ 2ನೇ ತಾರೀಕಿನಂದು ನಿಮಗೆ 11 ಗಂಟೆ ಸುಮಾರಿಗೆ ನಿಮ್ಮ ಖಾತೆಗೆ ಹಣ ಕೈ ಸೇರಲಿದೆ. ಇಲ್ಲಿ ಅಧಿಕೃತವಾಗಿ PM events ಅನ್ನೋ ಒಂದು ವೆಬ್ಸೈಟ್ನಲ್ಲಿ ಅಧಿಕೃತವಾಗಿ ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಯಾರೆಲ್ಲ ಪಿಎಂ ಕಿಸಾನಲ್ಲಿ ನೋಂದಾವಣೆ ಮಾಡ್ಕೊಂಡಿರ್ತಾರೆ, ಸುಮಾರು 9 ಕೋಟಿ 70 ಲಕ್ಷ ರೈತರಿಗೆ ಆಗಸ್ಟ್ 2ನೇ ತಾರೀಕಿನಂದು ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಖಾತೆಗೆ ಹಣ ಜಮಾವಣೆ ಮಾಡ್ತೀವಿ ಅಂತೇಳಿ ಅಧಿಕೃತವಾದ ಮಾಹಿತಿನ ಬಿಡುಗಡೆ ಮಾಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಇದರಿಂದ 100% ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಪಿಎಂ ಕಿಸಾನ್ ಹಣದ ನಿರೀಕ್ಷೆಯಲ್ಲಿದ್ದಂತಹ ತುಂಬ ಜನ ರೈತರಿಗೆ ಈ ಹಿಂದೆ ಡೇಟ್ಗಳು ಕೂಡ ಫ್ಲಕ್ಚುಯೇಷನ್ ಆಗ್ತಾ ಇತ್ತು, ಅಂದರೆ ಹಿಂದೆ ಮುಂದೆ ಆಗ್ತಾ ಇತ್ತು. ಕಳೆದ ತಿಂಗಳಲ್ಲೇ ಕೂಡ ಜಮಾವಣೆ ಆಗಬೇಕಿತ್ತು. ಕಾರಣಾಂತರಗಳಿಂದ ಅದನ್ನು ಮುಂದೂಡಲ್ಪಟ್ಟು ಈಗ ಆಗಸ್ಟ್ 2ನೇ ತಾರೀಕಿನೊಂದು ಫೈನಲ್ ಆಗಿದೆ. ನಾನು ಇದರ ಕುರಿತು ಆಲ್ರೆಡಿ ವಿಡಿಯೋನ 2ನೇ ತಾರೀಕು ಜಮಾವಣೆ ಆಗುತ್ತೆ ಅಂತ ಕೂಡ ಮಾಡಿದ್ದೆ. ತುಂಬ ಜನರುಗಳು ನೋಡಿದ್ದೀರ ಕೂಡ. ಆದರೆ ಈಗ ಫೈನಲ್ ಆಗಿ ಅಫಿಷಿಯಲ್ ಆದ ನೋಟಿಫಿಕೇಶನ್ ಕೂಡ ಈಗ ಹೊರಬಿದ್ದಿದೆ. 2ನೇ ತಾರೀಕಿನಂದು ಪ್ರತಿಯೊಬ್ಬರ ಖಾತೆಗೆ 2000 ರೂಪಾಯಿ ಅಂತೆ ಹಣ ಜಮಾವಣೆ ಆಗುತ್ತೆ ಸ್ನೇಹಿತರೆ. ನಾನು ಮುಂದಿನ ಭಾಗದಲ್ಲಿ ನೀವು ಪಿಎಂ ಕಿಸಾನ್ನ ಹಣ ಬರುತ್ತೋ ಇಲ್ವೋ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಅದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು PFMS ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ, ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ 3 ಡಾಟ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅನ್ನೋ ಆಪ್ಷನ್ ಹೋಗಿ ಅಲ್ಲಿ DBT status tracker ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮಗೆ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಬರುತ್ತೆ. ಇಲ್ಲಿ ಕೆಟಗರಿ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಸರ್ಕಾರಿ ಯೋಜನೆಗಳ ಲೀಸ್ಟ್ಗಳು ಕೂಡ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಪಿಎಂ ಕಿಸಾನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಇಲ್ಲಿ ಅಪ್ಲಿಕೇಶನ್ ID number ಅಂತ ಕೇಳುತ್ತೆ. ನೀವು ಅಪ್ಲಿಕೇಶನ್ ID ನಂಬರ್ನ ಹಾಕಬೇಕು. ಅದು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಸರ್ಚ್ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೂಟ್ಸ್ ಪಿಎಂ ಕಿಸಾನ್ ಅಂತ ಟೈಪ್ ಮಾಡಿ, ನೀವು ಯಾವ್ದಾದ್ರು ಸರ್ಚ್ ಬಾರ್ ಬಂದು ಟೈಪ್ ಮಾಡಿ, ಈ ರೀತಿ ನಿಮ್ಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ಸ್ನೇಹಿತರೆ, ಇಲ್ಲಿ ತುಂಬ ಆಪ್ಷನ್ಗಳಿವೆ. ಅದರಲ್ಲಿ ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಯಾವುದು ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಬೇಕು ಆ ರೈತಂದ ಆಧಾರ್ ನಂಬರ್ನ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗತ್ತೆ. ನಂತರ ನಿಮಗೆ ನೆಕ್ಸ್ಟ್ ಪೇಜಲ್ಲಿ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಪಿಎಂ ಕಿಸಾನ್ ID ಅಂತ, PMK ID ಅಂತ ಇದೆ ನೋಡಿ, ಆ ID ನಂಬರ್ನ ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ನಂತರ ನೀವು ಮತ್ತೆ ಹಿಂದಿನ ಪೇಜ್ಗೆ ಹೋಗಬೇಕಾಗ್ತದೆ. ಹಿಂದಿನ ಪೇಜಿಗೆ ಹೋಗಿದ ನಂತರ ಅಲ್ಲಿ ಸ್ಥಿತಿ ಪರಿಶೀಲನೆ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಪೇಜಲ್ಲಿ ನಿಮ್ಮ PMK ID ಅನ್ನೋ ಆಪ್ಷನ್ ಚೂಸ್ ಮಾಡಿಕೊಂಡು ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ PMK ID ನಂಬರ್ನ ಅಲ್ಲಿ ಪೇಸ್ಟ್ ಮಾಡಿ. ನಂತರ ಹುಡುಕಿ ಅಥವಾ ಸರ್ಚ್ ಅಂತ ಮಾಡ್ತು ಅಂದರೆ ಇಲ್ಲಿ GOI registration number ಅಂತ ತೋರಿಸ್ತಾ ಇದೆ ನೋಡಿ, ಅದೇ ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಆಗಿರ್ತದೆ. ಅದನ್ನು ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕಾಗತ್ತೆ. ಕಾಪಿ ಮಾಡ್ಕೊಂಡಿದ ನಂತರ PFMS ವೆಬ್ಸೈಟ್ಗೆ ಬಂದು ಅಲ್ಲಿ ಅಪ್ಲಿಕೇಶನ್ ID ಅನ್ನೋ ಕಾಲಮ್ಗೆ ನೀವು ಕಾಪಿ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ, ಇಲ್ಲಿ ಕೆಳಗಡೆ ಒಂದು ಕ್ಯಾಪ್ಸ ಕಾಣುತ್ತೆ, ಆ ಕ್ಯಾಪ್ಸನ ಕೆಳಗಡೆ ಇರೋ ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ಸರ್ಚ್ ಅಂತ ಮಾಡಬೇಕಾಗುತ್ತೆ. ಸರ್ಚ್ ಮಾಡಿದ ನಂತರ ನಿಮ್ದೆಲ್ಲ ಈ ರೀತಿ ಡಾಟಾ ತೋರಿಸುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ವ್ಯಾಲಿಡೇಷನ್ ಬಂದು 19 ಜೂನಲ್ಲೇ ಕೂಡ ವ್ಯಾಲಿಡೇಷನ್ ಆಗಿದೆ. ಎಷ್ಟು ಅಮೌಂಟ್ ಬರ್ತಾ ಇದೆ ಅಂತ ನೋಡೋದಾಯ್ತು ಅಂದ್ರೆ ಅಲ್ಲಿ 2000 ರುಪೀಸ್ ಅಂತ ಕೂಡ ತೋರಿಸಿದ್ದಾರೆ. ಅದಕ್ಕಿಂತ ವೆರಿ ಇಂಪಾರ್ಟೆಂಟ್ ಆಗಿ ಸ್ನೇಹಿತರೆ, ಸ್ಯಾಂಕ್ಷನ್ ಸ್ಟೇಟಸ್ ಅಂತ ಇದೆ ನೋಡಿ, ಅಲ್ಲಿ ಬಂದು under section processing DDRO received at 29 July 2025 ಅಂದರೆ ಇಂದು ತಾರೀಕು ಜುಲೈ 29ನೇ ತಾರೀಕಾಗಿರುತ್ತೆ. ಇವತ್ತಿನ ದಿವಸದಲ್ಲಿ 5:49 ಸುಮಾರಿಗೆ ನಿಮ್ಮ ಹಣ ಅಪ್ರೂವ್ಡ್ ಕೂಡ ಆಗಿದೆ. ಆ ರೀತಿ ನಿಮ್ಮ ಸ್ಟೇಟಸ್ ತೋರಿಸ್ತು ಅಂದರೆ ನಿಮಗೆ ಈ ರೈತರಿಗೆ 100% ಹಣ ಜಮಾವಣೆ ಆಗೇ ಆಗುತ್ತೆ ಸ್ನೇಹಿತರೆ. ಈ ಥರ ನಿಮ್ಮ ಸ್ಟೇಟಸ್ ಬರುತ್ತೋ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ತೋರಿಸ್ತಿದ್ದೀನಲ್ಲ, ಈ ರೀತಿ ನಿಮ್ದು ಏನಾದ್ರು ತೋರಿಸ್ತು ಅಂದರೆ 100% ಕನ್ಫರ್ಮೇಷನ್ ಆಗುತ್ತೆ ನಿಮ್ಗೆ. ಈಗಲೇ ಕೂಡ 20ನೇ ಕಂತಿನ ಹಣ ಆಗಸ್ಟ್ 2ನೇ ತಾರೀಕಿನಂದು 100% ನಿಮ್ಮ ಖಾತೆಗೆ ಕೈ ಸೇರುತ್ತೆ ಅಂತ. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಇದಾಗಿತ್ತು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.